ಪ್ರಥಮ ಚಿಕಿತ್ಸೆ ನೀಡಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಿ ಗಾಯಾಳುಗಳನ್ನು ಕರೆದುಕೊಂಡು ಹೋಗಲಾಗಿದೆ. ಹಲವರಿಗೆ ಗಂಭೀರ ಗಾಯಗಳಾಗಿರುವ ಮಾಹಿತಿ ಲಭ್ಯವಾಗಿದೆ. ಸಾಗರ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಹಾಂ, ಮಾಡಿದೆ ಮಾಡಿದೆ. ಹಾಂ, ಬರ್ತಾರೆ.
ಮತ್ತೆ ಬರೋರು ಇದ್ದಾರೆ, ಗಾಡಿ ಬರೋರು ಬರ್ಬೇಕು, ಇನ್ನೆರಡು ಆಂಬುಲೆನ್ಸ್ ಬರೋರು.
ಜಸ್ಟ್ ಜಸ್ಟ್ ನೀವು ಮಾತಾಡಲ್ಲ, ಜಸ್ಟ್ ಒಂಚೂರು.
ತುಮರಿಯಲ್ಲಿ ಆಟೋ ಪಲ್ಟಿಯಾಗಿ ಹಲವಾರು ಜನ ಗಾಯಗೊಂಡಿರುವಂತಹ ಘಟನೆ ನಡೆದಿದೆ. ಈಗಾಗಲೇ ಗಾಯಾಳುಗಳಿಗೆ ಪ್ರಥಮ ಚಿಕಿತ್ಸೆಯನ್ನು ನೀಡಿ ನಂತರದ ಹೆಚ್ಚಿನ ಚಿಕಿತ್ಸೆಗಾಗಿ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡಿ ಗಾಯಾಳುಗಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಬರಲಾಗಿದೆ. ಹಲವರಿಗೆ ಗಂಭೀರ ಗಾಯಗಳಾಗಿದ್ದು ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅಷ್ಟಕ್ಕೂ ಈ ಘಟನೆ ನಡೆದಿರುವಂತದ್ದು ಸಾಗರ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ.
ಶೆಟ್ಟಿ ಶೆಟ್ಟಿ ಶೆಟ್ಟಿ, ಒಂದು ನಿಮಿಷ ರಿಕಾರ್ಡ್, ಒಂದು ನಿಮಿಷ. ಜಸ್ಟ್ ಜಸ್ಟ್ ನೀವು ಮಾತಾಡಲ್ಲ, ಜಸ್ಟ್ ಒಂಚೂರು. ಹಾಗಲ್ಲ, ಸಾಗ shivamogga ತಗೋಗ್ತಾರೆ.
ಲೇಬರ್ ಆಟೋನಾ?